Welcome back to R R Malnad. Good morning everyone. ಎಲ್ಲರಿಗೂ ಮುಂಜಾನೆಯ ಶುಭೋದಯ. ಈಗ ಸಮಯ ಬೆಳಗ್ಗೆ ಮೂರುವರೆ ಆಗಿದೆ. ಸೊ ಮೂರುವರೆಗೆ ಎದ್ದು ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಹತ್ರ ನಾನು ಒಂದು ಸಂಕಲ್ಪನ ಮಾಡಿಕೊಂಡು ಅದಕ್ಕೆ ಒಂಬತ್ತು ದಿನಗಳವರೆಗೆ ಮುಡಿಪನ್ನು ಕಟ್ತಾ ಇದ್ದೀನಿ. ಹಾಗಾಗಿ ಬೆಳಗ್ಗೆನೇ ಎದ್ದು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನು ನಿಮಗೆ ಈ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಗೊತ್ತೇ ಇದೆ ಅಲ್ವಾ? ಇದು ಸಾಮಾನ್ಯವಾದಂತಹ ಬ್ರಾಹ್ಮಿ ಮುಹೂರ್ತದ ಸಮಯ ಅಲ್ಲ. ತುಂಬ ನಮ್ಮ ಪುರಾಣ ಇತಿಹಾಸಗಳಲ್ಲಿ ತುಂಬ ಶ್ರೇಷ್ಠ ಹಾಗೆ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಸಮಯ ಇದು. ಬೆಳಗ್ಗಿನ ಜಾವ ಮೂರುವರೆಯಿಂದ ಶುರುವಾಗುತ್ತೆ ಬ್ರಾಹ್ಮಿ ಮುಹೂರ್ತದ ಸಮಯ. ಹಾಗೆ ಸೂರ್ಯ ಉದಯಕ್ಕೂ ಮುಂಚೆ ಐದೂವರೆಯಿಂದ ಐದು ಮುಕ್ಕಾಲ್ ಒಳಗಡೆ ನಾವು ಏನು ಒಂದು ಕೆಲಸ ಮಾಡ್ತೀವಿ ಅಥವಾ ಒಂದು ಸಂಕಲ್ಪ ಮಾಡ್ಕೊತೀವಿ, ಅದು ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಆಗುತ್ತೆ ಅನ್ನೋದು ನಂಬಿಕೆ, ಹಾಗೆ ಅದು ಸತ್ಯ ಕೂಡ. ಯಾಕೆ ಅಂತ ಅಂದರೆ ಎಲ್ಲರ ಹತ್ರನೂ ಈ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಎದ್ದು ನಾವು ಎಲ್ಲ ಕೆಲಸ ಮಾಡಲಿಕ್ಕೆ ಅಥವಾ ಸಂಕಲ್ಪ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಮನಸ್ಸಲ್ಲಿ ದೃಢ ಸಂಕಲ್ಪ ಅಥವಾ ನಮಗೆ ಒಂದು ಡೆಡಿಕೇಶನ್ ಇದ್ದಾಗ ಮಾತ್ರ ಸಾಧ್ಯ. ಇನ್ನು ಇದು ನಮ್ಮ ಮನೆಯ ಹಿತ್ತಲ ಪೋರ್ಷನು. ಸೊ ಇಲ್ಲಿ ನಲ್ಲಿನಲ್ಲಿ ನೀರಿಟ್ಕೊಳ್ಳೋಣ ಅಂತ ಬಂದೆ. ನಾನು ಬೆಳಗ್ಗೆ ಇಷ್ಟೊತ್ತಿಗೆ ಎದ್ದು ಬಾಗಿಲು ತೆಗೆಯೋದು ಅಮ್ಮಂಗೆ ಸ್ವಲ್ಪನೇ ಇಷ್ಟ ಆಗಲ್ಲ. ಯಾಕೆ ಅಂತ ಅಂದರೆ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು, ಯಾರೆಲ್ಲ ನೋಡಿಲ್ಲ ಖಂಡಿತವಾಗ್ಲೂ ಚೆಕ್ ಮಾಡಿ. ನಮ್ಮ ಮಲೆನಾಡಲ್ಲಿ ಕಿಲೋಮೀಟರ್ಗೊಂದು ಮನೆ, ಅರ್ಧ ಕಿಲೋಮೀಟರ್ಗೊಂದು ಮನೆ, ಈ ಥರ ಮನೆ ಇರುತ್ತೆ. ನಮ್ಮ ಮನೆಯ ಸುತ್ತಮುತ್ತ ಅಕ್ಕಪಕ್ಕ ಎಲ್ಲೂ ಬೇರೆ ಮನೆ ಇಲ್ಲ, ನಮ್ಮದು ಒಂದೇ ಸಿಂಗಲ್ ಮನೆ ಇರೋದು. ಸೊ ಜೊತೆಗೆ ಸುತ್ತಮುತ್ತ ಕಾಡು ಬೇರೆ ಇದೆ, ಹಾಗಾಗಿ ಸ್ವಲ್ಪ ಭಯ ಆಗುತ್ತೆ ಈ ಟೈಮಲ್ಲಿ ಬಾಗಿಲು ತೆಗೆಯೋದು. ಆದರೆ ನನಗೆ ದೇವರ ಅನುಗ್ರಹ ಇರೋದ್ರಿಂದ ಯಾವುದೇ ರೀತಿ ಭಯ ಇಲ್ಲ. ಇನ್ನು ಮನೆ ಹಿತ್ತಲ ಕಡೆ ಸ್ವಲ್ಪ ಕಾಡು ಪ್ರಾಣಿಗಳು ಬರ್ತಾ ಇರುತ್ತೆ ಅನ್ನೋದು ಭಯ. ಕಾಡು ಪ್ರಾಣಿ ಅಂದರೆ ಹುಲಿ, ಚಿರತೆ, ಸಿಂಹ ಈ ಥರ ಏನೂ ಇಲ್ಲ. ಇನ್ನು ಅವಾಗವಾಗ ಒಂದೆರಡು ಸತಿ ಕಾಡು ಕೋಣಗಳು ಬಂದು ಬೆಳಗ್ಗೆ ಆಗೋ ಅಷ್ಟೊತ್ತರಲ್ಲಿ ಹೋಗಿರುತ್ತೆ ಅಷ್ಟೇ. ಇನ್ನು ಅದು ಬಿಟ್ಟರೆ ಕಾಡು ಕುರಿ, ಜಿಂಕೆ, ಮೊಲ ಈ ಥರ ಏನಾದರೂ ಸಿಗ್ಬೋದು ಅಷ್ಟೇ. ಇನ್ನು ಮನೆ ಮುಂದೆಗಡೆ ಬಂದು ಬಾಗಿಲು ಓಪನ್ ಮಾಡಿದ್ರೆ ಮನೆ ಪಕ್ಕದಲ್ಲಿ ಒಂದು ಸ್ಟ್ರೀಟ್ ಲೈಟ್ ನೋಡಿದ್ರಿ ಅಲ್ವಾ? ಇನ್ನು ಈ ನನ್ನ ಕ್ಯಾಮ್ರಾ ಲೆನ್ಸ್ ಮೇಲೆ ನೋಡಿ ಧೂಳು ಥರ ಬರ್ತಾ ಇದೆ ಅಲ್ವಾ, ಅದು ಇಬ್ಬನಿ ಬೀಳ್ತಾ ಇರೋದು. ಇವಾಗ ಇಬ್ಬನಿ ಬೀಳಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇಬ್ಬನಿ ಬೀಳ್ತಾ ಇದೆ. ಸುಮಾರು ಇವಾಗ ನಾಲ್ಕು ಗಂಟೆ ನಾಲ್ಕು ಕಾಲು ಆಗಿದೆ ನೋಡಿ. ಏನಾದರೂ ಕಾಣಿಸ್ತಾ ಇದೆಯಾ?
ನನಗೆ ನಮ್ಮನೆ ನಮ್ಮನೆ ಪಕ್ಕದಲ್ಲಿರೋ ಸ್ಟ್ರೀಟ್ ಲೈಟ್ ಬಿಟ್ಟು ಬೇರೆ ಏನೂ ಕಾಣಿಸ್ತಾ ಇಲ್ಲ. ಸೊ ನಮ್ಮ ನಾಯಿಗಳೆಲ್ಲ ಮಲ್ಕೊಂಡಿದೆ. ನಮಗೆ ಒಂದು ಧೈರ್ಯ ಅಂತ ಅಂದರೆ ಏನಾದರೂ ಯಾರಾದರೂ ಬಂದರು ಅಥವಾ ಏನೋ ಬಂತು ಕಾಡು ಕಾಡು ಪ್ರಾಣಿ ಕಾಡು ಪ್ರಾಣಿ ಅಂದರೆ ಹೇಳಿದ್ನಲ್ವ ಕಾಡ್ಕೋಣ ಅಷ್ಟೇ ಅಂತ, ಆ ಥರ ಏನಾದರೂ ಬಂತು ಅಂದರೆ ನಮ್ಮ ನಾಯಿ ಎಲ್ಲ ಇದೆ ಅಲ್ವಾ, ಸೊ ಅದನ್ನು ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಬಿಡುತ್ತೆ, ಈ ಥರ ಇದೆ ಅಂತ ಹೇಳಿಬಿಟ್ಟು. ಹಾಗಾಗಿ ನಮಗೊಂದು ಅದೇ ಧೈರ್ಯ. ಸೊ ಅದೆಲ್ಲ ಇರೋದ್ರಿಂದ ನಮಗೇನೇ ಆದ್ರೂ ಮೊದಲಿಗೆ ಇನ್ಸ್ಟ್ರಕ್ಷನ್ ಸಿಗುತ್ತೆ ಅನ್ನೋದು. ಇನ್ನು ಮನೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡಲಿಕ್ಕೆ ಶುರು ಮಾಡಬೇಕು. ನಿನ್ನೆ ಗುರುವಾರ ಆಗಿತ್ತು. ಗುರುವಾರ ಮೊದಲನೇ ಸತಿ ನಾನು ರಾಘವೇಂದ್ರ ರಾಯರಿಗೆ ಮುಡಿಪನ್ನು ಎತ್ತಿಟ್ಟೆ. ಇವತ್ತು ಶುಕ್ರವಾರ. ಶುಕ್ರವಾರ ನಾನು ಎರಡು ದೇವರಿಗೆ ಅಂದರೆ ಕಳಸ ಪೂಜೆನೂ ಮಾಡ್ತೀನಿ, ಅದ್ರ ಜೊತೆಗೆ ರಾಘವೇಂದ್ರ ಸ್ವಾಮಿಗೆ ಎರಡನೇ ದಿನದ ಮುಡಿಪನ್ನು ಕೂಡ ಕಟ್ತಾ ಇದ್ದೀನಿ. ಈ ಒಂದು ಡೀಟೇಲ್ ವಿಡಿಯೋನ ನಾನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಹಾಕ್ತೀನಿ. ಯಾಕೆ ಅಂತ ಅಂದರೆ ನಮ್ಮನೆ ದೇವ್ರ ಮನೆ ಅಂತೂ ನನಗೆ ಇವಾಗ ಇವಾಗ ತುಂಬಾ ಇಷ್ಟ ಆಗುತ್ತೆ. ಸಾಧಾರಣವಾದ ದೇವರಲ್ಲ ನಮ್ಮನೆ ಒಳಗಡೆ ಇರೋದು, ಯಾಕಂದರೆ ತುಂಬ ಪ್ರಸಿದ್ಧವಾಗಿರುವಂಥದ್ದು. ನಾನು ಲಾಸ್ಟ್ ಟೈಮ್ ವಿಡಿಯೋ ಹಾಕಿದ್ದೆ, ಒಡಂಬೈಲಿನ ಶ್ರೀ ಪದ್ಮಾವತಿ ದೇವರು ಅಂತ ಹೇಳಿ. ಅಲ್ಲಿ ನಮಗೆ ಕಾಯಿ ಪ್ರಸಾದವಾಗಿ ಕೊಡ್ತಾರೆ. ಆ ಕಾಯಿನ ಕೆಲವರು ಸ್ವೀಟ್ ಮಾಡ್ಕೊಂಡು ತಿಂತಾರೆ, ಇನ್ನು ಕೆಲವರು ಕಳಸಕ್ಕೆ ಇಟ್ಟು ಪೂಜೆ ಮಾಡ್ತಾರೆ. ಬಟ್ ನಾನು ಇಲ್ಲಿ ಕಳಸಕ್ಕಿಟ್ಟು ಪೂಜೆ ಮಾಡಿಕೊಂಡು ದೇವರಲ್ಲಿ ಸಂಕಲ್ಪನ ಮಾಡ್ಕೊಂಡಿದ್ದೆ ಒಡಂಬೈಲು ತಾಯಿ ಹತ್ರ, ಈ ಕಾಯಿ ಯಾವಾಗ ಮೊಳಕೆ ಬರುತ್ತೆ, ಸೊ ಆವಾಗ ನಾನು ಮತ್ತೊಮ್ಮೆ ನಿನ್ನ ಸನ್ನಿಧಾನಕ್ಕೆ ಬರ್ತೀನಿ ಅಂತ ಹೇಳಿ. ಅದೇ ಪ್ರಕಾರವಾಗಿ ಈ ನನ್ನ ಒಡಂಬೈಲು ಪದ್ಮಾವತಿ ದೇವಿಯ ಪ್ರಸಾದವಾಗಿ ತಂದಿರತಕ್ಕಂತಹ ಕಾಯಿ ಮೊಳಕೆ ಬಂದಿದೆ. ನನಗದೊಂದು ತುಂಬಾ ಖುಷಿ ಆಗುತ್ತೆ. ಅದ್ರ ಜೊತೆಗೆ ನಿನ್ನೆ ರಾಘವೇಂದ್ರ ಸ್ವಾಮಿಗಳ ಫೋಟೋ ಇಟ್ಬಿಟ್ಟು ಮೊದಲನೇ ಬಾರಿಗೆ ನಮ್ಮ ಚಿಕ್ಕಪ್ಪ ಹೇಳಿದರು, ಈ ಥರ ಮಾಡು, ತುಂಬ ಪವಾಡ ನಡೆಯುತ್ತೆ ಗುರುಗಳಲ್ಲಿ, ನನಗೂ ಕೂಡ ಆಗಿದೆ ಅಂತ ಅಂದರು. ಹಾಗಾಗಿ ಫಸ್ಟ್ ಟೈಮ್ ನಾನು ರಾಘವೇಂದ್ರ ಗುರುಗಳಿಗೆ ಆರಾಧನೆ ಮಾಡೋದಕ್ಕೆ ಶುರುವಾಗಿ ಶುರು ಮಾಡಿದ್ದು. ಫಸ್ಟ್ ಟೈಮ್ ಅಂತ ಅಲ್ಲ, ಈ ಹಿಂದೆನೂ ಮಾಡಿದ್ದೀನಿ, ಆದರೆ ತುಂಬ ಸೀರಿಯಸ್ ಆಗಿ ಏನೂ ಮಾಡ್ತಾ ಇರಲಿಲ್ಲ. ಬಟ್ ಏನೋ ಗೊತ್ತಿಲ್ಲ, ರಾಯರ ಮೇಲೆ ಇದ್ದಕ್ಕಿದ್ದಂಗೆ ನನಗೆ ತುಂಬ ಭಕ್ತಿ ಗೌರವ ಶುರುವಾಯಿತು. ಹಾಗಾಗಿ ನಿನ್ನೆ ಮಠಕ್ಕೆ ಹೋಗಿ ಬಂದು ಮನೆಯಲ್ಲಿ ಪೂಜೆ ಕೂಡ ಮಾಡಿದ್ದೆ. ಸಂಜೆ ಅಷ್ಟೊತ್ತರಲ್ಲಿ ತುಳಸಿ ನನಗೆ ತುಳಸಿ ಹಾರ ಪ್ರಸಾದವಾಗಿ ಸಿಕ್ಕಿತ್ತು. ಅದು ಯಾವ ರೀತಿನಲ್ಲಿ ಅಂದರೆ ತುಳಸಿ ಹಾರ ಪೂರ್ತಿ ಬಂದು ಬಲಭಾಗದಲ್ಲಿ ಬಿದ್ದಿತ್ತು. ನನಗೆ ನಿಜವಾಗ್ಲೂ ತುಂಬ ತುಂಬ ಖುಷಿ ಆಯಿತು. ಏಕೆಂದರೆ ಪದ್ಮಾವತಿ ದೇವಿಯ ಕಾಯಿ ಕೂಡ ಮೊಳಕೆ ಬರ್ತಾ ಇದೆ, ಹಾಗೆಯೇ ರಾಯರಿಂದ ಪ್ರಸಾದ ಕೂಡ ಆಗ್ತಾ ಇದೆ. ಇದು ತುಂಬ ಖುಷಿ ಕೊಟ್ಟಂತಹ ವಿಷಯ. ಹಾಗಾಗಿ ತುಂಬ ಭಕ್ತಿಯಿಂದ ನಾನು ಈ ಪೂಜೆನ ಶುರು ಮಾಡ್ತಾ ಇರೋದು. ನೋಡ್ತಾ ಇರ್ಬೋದಲ್ಲ ನೀವು, ಕಾಯಲ್ಲಿ ಮೊಳಕೆ ಹೇಗೆ ಬಂದಿದೆ ನೋಡಿ. ಇನ್ನು ಇದನ್ನು ನೆಡಬೇಕು. ನಾನು ಮತ್ತೊಮ್ಮೆ ದೇವರಲ್ಲಿ ಬರ್ತೀನಿ ಅಂತ ಹೇಳ್ಕೊಂಡಿದ್ದೆ. ನನಗಾಸೆ ಇದೆ ಮುಂದಿನ ವಾರ ಅಷ್ಟೊತ್ತರಲ್ಲಿ ಕಾಯಿ ಬದಲಾಯಿಸಬೇಕು ಅಂತ ಹೇಳಿ, ಅಂದರೆ ಬೇರೆ ಅಲ್ಲಿ ಸನ್ನಿಧಾನಕ್ಕೆ ಹೋಗಿ ಬೇರೆ ಕಾಯಿ ತರಬೇಕು ಅಂತ. ಬಟ್ ನೋಡೋಣ, ತಾಯಿಯ ಅನುಗ್ರಹ, ಅವರು ಕರೆಸ್ಕೊಂಡ್ರೆ ನಾನು ಹೋಗಲೇಬೇಕು. ಹೋಗ್ತೀನಿ ಅಂದ ತಕ್ಷಣ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅವರು ಅನುಗ್ರಹ ಕೊಟ್ಟಾಗ ಮಾತ್ರ ನಾವು ಹೋಗೋದಕ್ಕೆ ಸಾಧ್ಯ. ಇನ್ನು ನನ್ನ ಪ್ರೀತಿಯ ಶ್ರೀ ರಾಘವೇಂದ್ರ ಗುರುಗಳಿಗೆ ಭಕ್ತಿಯಿಂದ ನಾನು ಗಂಧಾರ್ಪಣೆ ಮಾಡ್ತಾ ಇದ್ದೀನಿ. ಈ ಕಳಸ ಇಡೋದು, ಅದ್ರ ಜೊತೆಗೆ ರಾಘವೇಂದ್ರ ಸ್ವಾಮಿಗಳಿಗೆ ನಾವು ಹೇಗೆ ಸಂಕಲ್ಪನ ಮಾಡ್ಕೊಳ್ಳೋದು, ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ನಾನು ಲಾಸ್ಟ್ ಟೈಮ್ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿ ಬಂದೆ ಅಲ್ವಾ, ಅದನ್ನು ತುಂಬ ಜನ ಕಮೆಂಟ್ ಮಾಡಿದರು. ಏನು ನಾವು ಹೋಗಬೇಕು, ಹೋಗ್ಲಿಕ್ಕೆ ಆಗ್ತಾ ಇಲ್ಲ ದೇವರೇ, ಇಲ್ಲಿಂದನೇ ಕೈ ಮುಗಿತೀನಿ, ನನಗೆ ತುಂಬ ಕಷ್ಟ ಇದೆ, ದಯವಿಟ್ಟು ನಮ್ಮನ್ನು ಕಾಪಾಡು ಅಂತ ಎಲ್ಲ ಹೇಳ್ಕೊಂಡಿದ್ರಿ. ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಅದ್ರ ಜೊತೆಗೆ ನೀವು ರಾಘವೇಂದ್ರ ಅವರು, ರಾಘವೇಂದ್ರ ಗುರುಗಳಿಗೂ ಕೂಡ ನೀವು ಎಲ್ಲಿದ್ದೀರೋ ಅಲ್ಲೇ ಮನಸ್ಫೂರ್ತಿಯಾಗಿ ನಿಮ್ಮನ್ನು ನೀವು ರಾಘವೇಂದ್ರ ಗುರುಗಳಿಗೆ ಅರ್ಪಿಸ್ಕೊಂಡು ನೀವು ಪೂಜೆ ಮಾಡಿ. ನೀವು ಎಲ್ಲಿ ಅಂದ್ಕೊತೀರಾ ಅಲ್ಲಿಗೆ ನೀವು ಹೋಗ್ತೀರಾ. ಅದ್ರ ಜೊತೆಗೆ ನಿಮ್ಮ ಕಷ್ಟಗಳು ಕಳೆಯುತ್ತೆ, ನಿಮ್ಮ ಹಣಕಾಸಿನ ಸಮಸ್ಯೆನೋ ಆರೋಗ್ಯ ಸಮಸ್ಯೆ ಏನಿದೆ ಎಲ್ಲನೂ ಬಗೆಹರಿಯುತ್ತಾ ಬರುತ್ತೆ. ರಾಘವೇಂದ್ರ ರಾಯರಿಗೆ ಸುಮ್ಮನೆ ಕಾಟಾಚಾರಕ್ಕೆ, ಡಾಂಬಾಚಾರಕ್ಕೆ ಅಥವಾ ಪರೀಕ್ಷೆ ಮಾಡೋದಕ್ಕೆ ಅಂತ ನಿಮ್ಮ ಭಕ್ತಿನ ತೋರ್ಪಣೆ ಮಾಡಬೇಡಿ. ಶ್ರದ್ಧೆಯಿಂದ, ಭಕ್ತಿಯಿಂದ, ಮನಸ್ಫೂರ್ತಿಯಾಗಿ ಅವರಿಗೆ ನಿಮ್ಮನ್ನು ಸಮರ್ಪಣೆ ಮಾಡಿಕೊಂಡು ನೀವು ಭಕ್ತಿಯಿಂದ ಕರೆದ್ರೆ ಖಂಡಿತವಾಗ್ಲೂ ನಿಮ್ಮ ಕರೆಗೆ ಅವರು ಬರ್ತಾರೆ. ನಾನು ನಂಬಿ ಇಷ್ಟು ದಿನ ಆಗಿದೆ, ಸೊ ನಾನು ಒಂದು ಪೂಜೆ ಮಾಡ್ತಾ ಇದ್ದೀನಿ ಅಲ್ವಾ, ನನಗೆ ನನ್ನಲ್ಲೇ ಒಂದು ಧೈರ್ಯನ ಹುಟ್ಟಿಸಿರೋ ಅಂಥವ್ರು ನಮ್ಮ ರಾಘವೇಂದ್ರ ಗುರುಗಳು. ನಿಮಗೂ ಕೂಡ ಒಳ್ಳೆಯದಾಗಲಿ. ಅದ್ರ ಜೊತೆಗೆ ನಾನು ಒಂಬತ್ತು ದಿನಗಳು ತುಪ್ಪದ ದೀಪ ಹಚ್ತೀನಿ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಹಾಗಾಗಿ ತುಪ್ಪದ ದೀಪ ಕೂಡ ಹಚ್ತಾ ಇದ್ದೀನಿ. ನೀವು ತುಪ್ಪದ ದೀಪನೇ ಹಚ್ಚಿ ಪೂಜೆ ಮಾಡಬೇಕಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಬಡವರಿಗೆ ಒಲಿದು ಬರ್ತಾರೆ ರಾಘವೇಂದ್ರ ಗುರುಗಳು. ನಿಮ್ಮ ಹತ್ರ ಏನಿದೆ ಏನಿಲ್ಲ ಮನಸ್ಫೂರ್ತಿಯಾಗಿ ಒಪ್ಪಿಸಿ, ಅದ್ರ ಜೊತೆಗೆ ನೀವು ಮನಸ್ಫೂರ್ತಿಯಾಗಿ ನನ್ನ ಹತ್ರ ಇಷ್ಟೇ ಆಗೋದು ಅಂತ ಹೇಳಿ ಒಂದು ತುಳಸಿ ದಳನ ಇಟ್ಟು ಭಕ್ತಿಯಿಂದ ಕರೆದ್ರೆ ಖಂಡಿತವಾಗ್ಲೂ ಬರ್ತಾರೆ ನಮ್ಮ ಗುರುಗಳು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಇನ್ನು ನನಗೆ ಪೂಜೆ ಎಲ್ಲ ಆಯಿತು. ಇನ್ನು ಪೂಜೆ ಎಲ್ಲ ಮುಗಿಸಿ ನಾನಿನ್ನು ತಿಂಡಿ ಎಲ್ಲ ಮಾಡಬೇಕು ಅಲ್ವಾ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಸೊ ನನ್ನ ಮಗಳು ಸ್ಕೂಲಿಗೆ ಬೇರೆ ಕಳಿಸ್ಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ತುಂಬ ಪ್ರೀತಿಯಿಂದ ಭಕ್ತಿಯಿಂದ ಪೂಜೆ ಆಗಿದೆ ಅಂತ.
ಇನ್ನು ನನ್ನ ಪೂಜೆ ಎಲ್ಲ ಮುಗಿಸಿ ಇನ್ನೊಂದು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮುಗಿಸಿ ನಾನು ಹೊರಗಡೆ ಬರೋ ಅಷ್ಟೊತ್ತರಲ್ಲಿ ಒಂದು ಏಳುವರೆ ಆಗಿತ್ತು. ಈಗ ಸೂರ್ಯ ಕಂಪ್ಲೀಟಾಗಿ ಉದಯ ಆಯಿತು. ಸೂರ್ಯದೇವನಿಗೆ ನಮಸ್ಕಾರನ ಮಾಡ್ತಾ ಇವತ್ತಿನ ಮುಂದಿನ ಕೆಲಸಕ್ಕೆ ಅಣಿ ಮಾಡೋದಾದರೆ ಇವತ್ತು ಟಿಫನ್ ಮಾಡಬೇಕು, ಸ್ಕೂಲ್ಗೆ ಮಗಳು ಹೋಗಬೇಕು, ಏನು ಟಿಫನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಕೊನೆಗೆ ದಿಢೀರಂತ ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳಿ ಶುರು ಮಾಡಿದೆ. ಬನ್ನಿ, ಆ ರೆಸಿಪಿ ಹೇಗಿತ್ತು, ಸಿಂಪಲ್ಲಾಗಿ ಪಟ್ಟಂತ ಹೇಗೆ ಮಾಡ್ಬೋದು, ಯಾವುದೇ ರೀತಿ ತಯಾರಿ ಇಲ್ದಿರ ಹೇಗೆ ಮಾಡ್ಬೋದು ಅಂತ ಹೇಳಿ ತೋರಿಸ್ತೀನಿ. ಇನ್ನು ಇದು ನನ್ನ ಪ್ರೀತಿಯ ಕಿಚನ್. ಯಾಕೆ ಅಂದರೆ ಮನೆ ಒಳಗಡೆ ಕೂಡ ಅಡುಗೆ ಮನೆ ಇದೆ, ಕಿಚನ್ ಇದೆ. ಬಟ್ ನನಗೆ ಅಲ್ಲಿ ಒಂಥರ ಕತ್ಲು ಕತ್ಲು ಅನಿಸುತ್ತೆ, ಅಷ್ಟು ಫ್ರೀ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಮನೇಲಿರೋಂತಹ ವೇಸ್ಟನ್ನೆಲ್ಲ ತೊಗೊಂಬಿಟ್ಟು ನಾನು ಈ ಥರ ಒಂದು ಕಿಚನ್ನ ಇಲ್ಲಿ ಪಕ್ಕದಲ್ಲಿ ರೆಡಿ ಮಾಡಿಕೊಂಡೆ. ಇಲ್ಲಿ ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರುತ್ತೆ. ನನಗೆ ಬೆಳಗ್ಗೆ ಮುಂಚೆ ಈ ರೀತಿ ಕಿಚನ್ ಒಳಗಡೆ ಅಥವಾ ಮನೆ ಒಳಗಡೆ ಬಿಸಿಲು ಬೀಳಬೇಕು. ಸೊ ಇದು ನಮ್ಮ ಮನಸ್ಸು ಮತ್ತು ತಲೆನ ಎರಡನ್ನೂ ಶುದ್ಧ ಮಾಡುತ್ತೆ ಮತ್ತು ಆ್ಯಕ್ಟಿವ್ ಮಾಡುತ್ತೆ. ಹಾಗಾಗಿ ನನಗೆ ಇದು ತುಂಬ ಇಷ್ಟ. ಇನ್ನು ಕುಕ್ಕರ್ ಮೇಲೆ ನೋಡ್ತಾ ಇದ್ದೀರಾ ಯಾವ ರೀತಿ ಬೆಳಕು ಬೀಳ್ತಿದೆ. ಓಕೆ, ಟೊಮೆಟೊ ಬಾತ್ ಮಾಡೋದಾದರೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ತುಪ್ಪ ಆ್ಯಡ್ ಮಾಡ್ಕೊಳ್ಳೋದಾದರೆ ಖಂಡಿತವಾಗ್ಲೂ ಹಾಕ್ಕೊಬೋದು. ಅದ್ರ ಜೊತೆಗೆ ಮಸಾಲ ಇಂಗ್ರೀಡಿಯೆಂಟ್ಸ್ ಆದಂತಹ ಚಕ್ಕೆ, ಲವಂಗ, ಸ್ಟಾರ್ ಹೂವು, ಕಾಳುಮೆಣಸು, ಏಲಕ್ಕಿ ಇದನ್ನೆಲ್ಲ ಹಾಕ್ಕೊಂಡು ಒಂದು ಖಾರಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸಾರಿ ಹಸಿಮೆಣಸಿನ್ಕಾಯಿ, ಅದು ನನಗೆ ಹಣ್ಣಾಗಿದೆ ಅಷ್ಟೇ, ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದು ನೀವು ಬಿರಿಯಾನಿ ಎಲೆ ಅಂತ ತೊಗೊತೀರಲ್ವ, ಅದು ನಮ್ಮ ಮಲೆನಾಡು ಭಾಗದಲ್ಲಿ ಈ ಥರ ನಾವು ಸೊಪ್ಪನ್ನು ಹಾಕ್ತೀವಿ. ಇದು ಬಿರಿಯಾನಿ ಫ್ಲೇವರ್ ಕೊಡುತ್ತೆ, ಹಾಗಾಗಿ ಯೂಸ್ ಮಾಡ್ತೀವಿ. ಇನ್ನು ಇದಕ್ಕೆ ನೀವು ಗೋಡಂಬಿ ಹಾಕೋದಾದರೆ ಹಾಕ್ಬೋದು, ನನ್ನ ಹತ್ರ ಗೋಡಂಬಿ ಇರಲಿಲ್ಲ, ಹಾಗಾಗಿ ನಾನು ಒಂದು ಅರ್ಧ ಮುಷ್ಟಿಯಷ್ಟು ದ್ರಾಕ್ಷಿನ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಫೈನಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಒಂದೆರಡು ತಗೊಂಡು ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಕೂಡ ಎಣ್ಣೆಗೆ ಸೇರಿಸ್ಕೊಂಡು ಸ್ವಲ್ಪ ಕಂದು ಬಣ್ಣಕ್ಕೆ ಬರೋ ಹಾಗೆ ಫ್ರೈ ಮಾಡಿಕೊಂಡು ಆನಂತರ ಮನೇಲೇ ರೆಡಿ ಮಾಡ್ಕೊಂಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದರಲ್ಲಿರೋ ಹಸಿ ವಾಸನೆನ ತೆಕ್ಕೊಬಿಡೋಣ. ಫೈನಲಿ ಟೊಮೆಟೊ ಬಾತ್ ಮಾಡೋದಕ್ಕೆ ಟೊಮೆಟೊನೇ ಜಾಸ್ತಿ ಬೇಕು ಅಲ್ವಾ. ಇಲ್ಲಿ ಒಂದು ಮೂರು ಮೀಡಿಯಮ್ ಸೈಜ್ ಟೊಮೆಟೊನ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಾಟಿ ಟೊಮೆಟೊ ಎಲ್ಲ ಹಾಕಿದರೆ ಚೆನ್ನಾಗಿ ಬರಲ್ಲ, ಫಾರಮ್ ಟೊಮೆಟೊ ಹಾಕಿದರೆ ಮಾತ್ರ ಸ್ವಲ್ಪ ನಿಮಗೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನಾಟಿ ಟೊಮೆಟೊ ಹಾಕಿದರೆ ಹುಳಿ ಆಗಿಬಿಡುತ್ತೆ ಜಾಸ್ತಿ, ಹಾಗಾಗಿ ಹಾಕಬಾರ್ದು. ಇನ್ನು ಟೊಮೆಟೊ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಅದು ಸಾಫ್ಟಾಗಿ ಬೇಯಲಿ. ಸುಮ್ಮನೆ ಹಾಗೆ ಲಿಡ್ ಕ್ಲೋಸ್ ಮಾಡಿದ್ದೀನಿ, ಹಾಕಿಲ್ಲ.
ಇನ್ನು ಈ ಟೊಮೊಟೊ ಎಲ್ಲ ಬೇಯ್ದಿದೆ. ಇದಕ್ಕೆ ಇನ್ನು ಮಸಾಲೆ ಪದಾರ್ಥ ಆಗಿರುವಂತಹ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ. ನಾನು ತುಂಬ ಚಿಕ್ಕ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಹಾಗೆ ಅದಕ್ಕೋಸ್ಕರ ನಾನು ಈ ಅಳತೆಯಲ್ಲಿ ಹೇಳ್ತಿದ್ದೀನಿ. ಇನ್ನು ದೊಡ್ಡ ಟೇಬಲ್ ಸ್ಪೂನಲ್ಲಿ ನೀವು ಹಾಕೋದಾದರೆ ಒಂದು ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀರಾ ಆಲ್ರೆಡಿ. ಸೊ ಈಗ ನೋಡಿ ಖಾರದ ಪುಡಿನ ಸೇರಿಸ್ಕೊಬೇಕು. ಜೊತೆಗೆ ಗರಂ ಮಸಾಲ ಪೌಡರು ಒಂದು ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೊಳ್ಳೋಣ. ಈಗ ತೊಳೆದು ನೆನೆಸಿಟ್ಕೊಂಡಿರುವಂತಹ ಅಕ್ಕಿ ನಾನು ಎರಡು ಪಾವು ತೊಗೊಂಡಿದ್ದೆ. ಎರಡು ಪಾವು ಅಂದರೆ ಅರ್ಧ ಕೆ ಜಿಯಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ಈಗ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಈ ಮಸಾಲೆ ಜೊತೆ ಮಿಕ್ಸ್ ಮಾಡಿಕೊಂಡು ಎರಡು ಲೋಟ ಅಕ್ಕಿಗೆ ನಾನು ಮೂರುವರೆ ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಅಕ್ಕಿ ನೆನೆಸಿಟ್ಕೊಂಡು ನಾನು ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗಿತ್ತು. ನೀವು ದಿಢೀರಾಗಿ ಹಾಕೋದಾದರೆ ಈಕ್ವಲ್ ಆಗಿ ಅಕ್ಕಿ ನೀರನ್ನು ಹಾಕಬೇಕಾಗತ್ತೆ. ಬಟ್ ನಾನು ನೆನೆಸಿಟ್ಕೊಂಡಿದ್ದೆ ಅಲ್ವಾ ಮೊದಲೇ, ಸ್ವಲ್ಪ ಸಾಫ್ಟ್ ಆಗಿರುತ್ತೆ ಅಕ್ಕಿ, ಹಾಗಾಗಿ ಒಂದು ಅರ್ಧ ಲೋಟ ನೀರನ್ನು ನಾನು ಕಡಿಮೆನೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ಎಷ್ಟು ಬೇಗ ಆಯಿತು ನೋಡಿ. ಇನ್ನು ಇದು ಕುದೀತಾ ಇದೆ ಅಲ್ವಾ, ಈಗ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ವಿಷಲ್ನ ಹೊಡೆಸ್ಕೊಂಡು ಆಫ್ ಮಾಡಿದರೆ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಇನ್ನು ನೀವು ಇದಕ್ಕೆ ಬಟಾಣಿ ಅಥವಾ ಅವರೆಕಾಳು ಈ ಥರ ಎಲ್ಲ ನೆನೆಸಿ ಅಥವಾ ಹಾಕಿ ಮಾಡೋದಾದರೆ ಇನ್ನೂ ತುಂಬಾ ಚೆನ್ನಾಗಾಗುತ್ತೆ. ನಾನು ಯಾವುದೇ ರೀತಿ ಪ್ಲ್ಯಾನ್ ಇರಲಿಲ್ಲ, ದಿಢೀರಂತ ಮಾಡಿದೆ ಅಲ್ವಾ, ಹಾಗಾಗಿ ತುಂಬ ಸಿಂಪಲಾಗಿ ಈ ರೀತಿ ಟೊಮೊಟೊ ಬಾತ್ ಮಾಡಿದ್ದೀನಿ. ಕುಕ್ಕರ್ನ ತಣಿಲಿಕ್ಕೆ ಬಿಟ್ಟು ಈಗ ಲಿಡ್ ಓಪನ್ ಮಾಡಿದ್ರೆ ಸೂಪರ್ ಆಗಿರುವಂತಹ ಟೊಮೆಟೊ ಬಾತ್ ರೆಡಿಯಾಗಿದೆ. ಏನು ತಿಂಡಿ ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ಅಂದಾಗ ಮನೆಯಲ್ಲಿ ಟೊಮೊಟೊ ಇತ್ತು ಅಂತ ಅಂದರೆ ಈ ಥರ ಸಿಂಪಲ್ಲಾಗಿ ಮನೆಯಲ್ಲೇ ಟ್ರೈ ಮಾಡಿ ನೋಡಿ, ಎಷ್ಟು ಟೇಸ್ಟಿಯಾಗಿ ಸೂಪರಾಗಿ ಬರುತ್ತೆ ಅಂತ. ಇನ್ನು ಗೋಡಂಬಿ ಎಲ್ಲ ಹಾಕಿದ್ರಂತೂ ತುಂಬ ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ಮಗಳಿಗೆ ದ್ರಾಕ್ಷಿ ಇಷ್ಟ, ಹಾಗಾಗಿ ಸ್ವಲ್ಪ ತಿನ್ನಬೇಕಂದ್ರೆ ಸ್ವೀಟ್ ಸ್ವೀಟು ಖಾರ ಖಾರ ಸಿಗಲಿ ಅಂತ ಹೇಳಿ ದ್ರಾಕ್ಷಿನ ಹಾಕ್ಕೊಂಡಿದ್ದು. ನೋಡ್ತಾ ಇದ್ದೀರಾ ಅಲ್ವಾ, ಉದುರುದ್ರಾಗಿ ಸೂಪರಾಗಿ ಬಂದಿದೆ. ಇನ್ನು ಟೈಮ್ ಆಗ್ತಾ ಇದೆ. ನನ್ನ ಮಗಳಿಗೆ ತಿನ್ನೋದಕ್ಕೆ ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಸೊ ಇವಳಿಗೆ ತಲೆ ಎಲ್ಲ ಬಾಚಿ ನಾನು ರೆಡಿ ಮಾಡಿ ಈಗ ಕರ್ಕೊಂಡು ಹೋಗೋ ಅಷ್ಟೊತ್ತಲ್ಲಿ ಟೈಮ್ ಆಗೇ ಹೋಯ್ತು. ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ಪ್ರತಿದಿನವೂ ಹೀಗೆ ಆಗುತ್ತೆ. ಎಷ್ಟೇ ಪ್ಲ್ಯಾನ್ ಮಾಡಿ ನಾನು ಟೈಮ್ ಮಾಡಿಕೊಂಡ್ರು ಫಿಕ್ಸ್ ಮಾಡಿಕೊಂಡ್ರು ಟೈಮ್ ಲೇಟ್ ಆಗೋಗುತ್ತೆ. ಅವಳನ್ನು ನಾನೇ ಕರ್ಕೊಂಡೋಗಿ ಬಿಟ್ಟು ಬರೋದು. ನಮ್ಮ ಮನೆಯಿಂದ ಒಂದು ಕಿಲೋಮೀಟರ್ ಆಗುತ್ತೆ ಅವಳ ಸ್ಕೂಲಿಗೆ. ಪ್ರತಿದಿನ ನಾನೇ ಕರ್ಕೊಂಡೋಗಿ ಕರ್ಕೊಂಬರ್ತೀನಿ.
ಸೊ ಇದಾಗಿತ್ತು ನಮ್ಮ ಇವತ್ತಿನ ದಿನಚರಿ. ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಮಿಸ್ ಮಾಡದೆ ವಿಡಿಯೋನ ನೋಡಿ. ನೆಕ್ಸ್ಟು ರಾಯರಿಗೆ ಮುಡಿಪನ್ನು ಅರ್ಪಿಸೋದನ್ನು ಹೇಳ್ತೀನಿ.